Hi friends, welcome back to my channel. ಇವಾಗ ನಾನು ದೇವರಿಗೆ ಇವತ್ತು ಇವತ್ತಿನ ದಿನ ಮೂರನೇ ದಿನ ಆಯಿತಾ. ಇವತ್ತಿನ ಇವತ್ತಿನ ಒಂದು ದಿನಕ್ಕೆ ಮೂರು ದಿನ ಆಯಿತು ನಾನು ಲಕ್ಷ್ಮಿನ ಕೂರಿಸಿ. ಅದಕ್ಕೆ ಇವತ್ತು ನಿನ್ನೆ ನಾನು ನಿನ್ನೆ ದಿನ ನಾನು ಪಾಯಸ ಮಾಡಿ ದೇವರಿಗೆ ಎಡೆ ಇಟ್ಟಿದ್ದೆ, ನೈವೇದ್ಯ ಮಾಡಿದ್ದೆ. ಇವತ್ತು ನಾನು ಹೋಳಿಗೆ ಮಾಡೋಣ ಅಂತೇಳಿ, ಇವತ್ತು ಮೂರನೇ ದಿನ. ಇವತ್ತು ಕಳಸನ ಅಳ್ಳಾಡ್ಸೋದು ಅಂತ ಹೇಳ್ತಾರೆ, ಅದಕ್ಕೆ ಇವತ್ತು ಮೂರು ದಿನಕ್ಕೆ ಸ್ಟಾಪ್ ಮಾಡಿ ಕಳಸನ ಅಳ್ಳಾಡ್ಸೋದು ಶಾಸ್ತ್ರ ಮಾಡೋಣ ಅಂತೇಳಿ. ಮತ್ತು ಇವಾಗ ಅದಕ್ಕೆ ನಾನು ಹೋಳಿಗೆ ಮಾಡ್ತಾ ಇದ್ದೀನಿ. ಮೂರನೇ ದಿನಕ್ಕೆ ನಾನು ಹೋಳಿಗೆ ಮಾಡ್ತಾ ಇದ್ದೀನಿ. ನೋಡಿ, ನಾನು ಇವಾಗ ಇದೆಲ್ಲ ಜೋಡಿಸಿದ್ದೀನಿ ಆಲ್ಮೋಸ್ಟು.
ಸ್ವಲ್ಪ ಕಾಯಿ, ಸ್ವಲ್ಪ ಬೆಲ್ಲ, ಬೇಳೆನ ಬೇಯಿಸಿ ಇಟ್ಕೊಂಡಿರೋಂಥದ್ದು.
ಹೇಳಿ ನಾನು ಬೇಳೆನ ಬೇಯಿಸಿ ಇಟ್ಕೊಂಡಿದ್ದೀನಿ. ಇದನ್ನ ಕಾಯಿ ಎಲ್ಲ ಹಾಕ್ಬಿಟ್ಟು ನಾನು ಇವಾಗ ರುಬ್ಬಬೇಕು. ನೋಡಿ, ಕಾಯಿ ಬೆಲ್ಲ ಎಲ್ಲ ಇದು ಮಾಡಿದ್ದೀನಿ, ತುರ್ದಿ ಎತ್ತಿಟ್ಕೊಂಡಿದ್ದೀನಿ. ನೋಡಿ, ಹಿಟ್ಟನ್ನು ಕೂಡ ಕಲಸಿ ಇಟ್ಟಿದ್ದೀನಿ ಒಬ್ಬಟ್ಟಿಗೆ. ನೋಡಿ, ಇವಾಗ ಎಷ್ಟು ಗಂಟೆ ಆಗಿದೆ ಅಷ್ಟೀಗ?
ಒಂಬತ್ತು ಕಾಲು.
ಇವಾಗ ಸುಮಾರು ಟೈಮ್ ಬಂದು ಒಂಬತ್ತು ಕಾಲು ಒಂಬತ್ತು ಕಾಲು ಅಷ್ಟೊತ್ತಿಗೆ ನಾನು ಪೂಜೆನೂ ಕೂಡ ಆಗಿದೆ. ಬಟ್ ಅದ್ರ ಹೋಳಿಗೆ ಮಾಡೋದಕ್ಕೆ ಆಗಿಲ್ಲ, ಹೋಳಿಗೆ ಮಾಡೋದಕ್ಕಾಗಿಲ್ಲ, ಪೂಜೆನೂ ಆಗಿದೆ ಆಲ್ಮೋಸ್ಟ್. ದೇವ್ರ ಮೇಲಿರೋಂಥ ಹೂವು ನಾನು ಯಾವುದು ತೆಗ್ದಿಲ್ಲ, ಇದು ಮಾತ್ರ ಫ್ರೆಶ್ ಆಗಿ ಇಟ್ಟಿರೋಂಥದ್ದು, ಇದು ಯಾವುದು ತೆಗ್ದಿಲ್ಲ. ಅಳ್ಳಾಡಿಸ್ಬೇಕು, ಅಳ್ಳಾಡಿಸ್ದಂಗೆ ಆಗುತ್ತೆ ಅಂತ ಮೂರು ದಿನ ಆದಮೇಲೆ, ಮೂರು ದಿನಕ್ಕೆ ಬಿದ್ದ ನಂತರ ನಾವು ಅಳ್ಳಾಡ್ಸೋದು ಅಂದರೆ ಅವತ್ತು ದೇವಿನ ನಾವು ಅದೇನು ಹೇಳ್ತಾರೆ ಕೂರಿಸಿರ್ತಾರೆ, ಅದು ಅಳ್ಳಾಡ್ಸಿದ ತಕ್ಷಣ ಅಲ್ಲಿ ಏನೋ ಒಂದು ಶಾಸ್ತ್ರ ಹೇಳ್ತಾರೆ, ನಂಗೆ ಅದು ಪೂರ್ತಿ ಡೀಟೇಲ್ ಗೊತ್ತಿಲ್ಲ, ಸಾರಿ. ಹಾಗಾಗಿ ನಾನು ಒಂದು ಹೂವು ಮಾತ್ರ ಇಟ್ಟಿದ್ದೀನಿ. ಇವಾಗ ದೀಪನೂ ಕೂಡ ಹಚ್ಚಿದ್ದೀನಿ ನೋಡಿ, ಇಲ್ಲಿ ದೀಪನೂ ಹಚ್ಚಿ ಉದಿಗಡ್ಡೆ ಹಚ್ಚಿ ಕರ್ಪೂರ ಬೆಳಗಿದ್ದೀನಿ. ಹ್ಞೂ ಈಗ ಬೇಗ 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 ಬಸ್ಬಿಟ್ಟು ಇದನ್ನ ನಾನು ಮಿಕ್ಸಿಗೆ ಹಾಕೊಂಡು ಒಬ್ಬಟ್ಟು ತೊಟ್ಟಿ ತಾಯಿಗೆ ಎಡೆ ಹಾಕ್ಬೇಕು. ನನ್ನ ಮಗಳು ದಿನ ಸ್ನಾನ ಆಗಿಲ್ಲ, ಪೂಜೆ ಅಂತೂ ತಾಯಿದಾಗಿದೆ, ಲಕ್ಷ್ಮೀದಾಗಿದೆ. ಈಗ ನನ್ನ ಮಗಳು ಬೇಗ ಸ್ನಾನ ಕಳಿಸ್ಬಿಟ್ಟು ಅಷ್ಟೊತ್ತಿಗೆ ಒಬ್ಬಟ್ಟು ಮಾಡಿಬಿಟ್ಟು ಅವಳ ಕೈಯಿಂದನೇ ಎಡೆ ಹಾಕ್ಸ್ತೀನಿ. ಬೇಗ ಹೋಗೋಣ ಸ್ನಾನಕ್ಕೆ. ನೋಡಿ, ಇದು ತೋರಿಸು ಬಸ್.
ಹೋಳಿಗೆಗೆ ಬೇಯಿಸಿಟ್ಕೊಂಡಿದ್ದಂಥ ಬೇಳೆ ನೀರು ಇರುತ್ತಲ್ವ, ಸಪ್ಪೆಸರು ಅಂತ ಹೇಳ್ತೀವಿ ನಾವು, ಅದನ್ನು ನಾನು ಬಸ್ದು ಎತ್ತಿಟ್ಕೊತಾ ಇದ್ದೀನಿ. ಚೆನ್ನಾಗಿ ತೊಗರಿಬೇಳೆ ಬೆಂದಿದೆ. ಬೆಂದಿದೆ ಅಂದರೆ ಕದರ್ಕೊಂಡು ಹೋಗಾಗ ಬೇಯಿಸಿಲ್ಲ ನಾನು, ಚೆನ್ನಾಗಿ ಒಂದು ಮೀಡಿಯಮ್ಮಾಗಿ ಅದು ಮಿಕ್ಸಿಗೆ ಹಾಕಿ ನುಣ್ಣಗಾಗೋಷ್ಟು ಬೆಂದರೆ ಸಾಕು ಅಂತ ಅನಿಸುತ್ತೆ. ಇವಾಗ ನಾನು ಅದಕ್ಕೆ ತಕ್ಕ ಮಟ್ಟಿಗೆ ಎಷ್ಟು ಕ್ವಾಂಟಿಟಿ ತೊಗೊಂಡಿದ್ನ ಕಣ್ಣಳತೆಯಲ್ಲಿ ಅಷ್ಟೇ ತಕ್ಕ ಮಟ್ಟಿಗೆ ನಾನು ಬೆಲ್ಲನೂ ತೊಗೊಂಡಿದ್ದೆ, ಸ್ವಲ್ಪ ಕಾಯಿನೂ ತೊಗೊಂಡಿದ್ದೆ. ಅದನ್ನು ಸ್ವಲ್ಪ ಬಿಸಿ ಮಾಡ್ತಾಯಿದ್ದೀನಿ. ಏನಕ್ಕೆ ಬಿಸಿ ಮಾಡ್ತಾಯಿದ್ದೀನಿ ಅಂತಂದರೆ ಅದು ಬೇಗ ಹಾಳಾಗಬಾರ್ದು. ಬಿಸಿ ಮಾಡ್ದಲೆ ಹಾಗೆ ಮಿಕ್ಸ್ ಮಾಡಿ ಕೂಡ ಮಾಡ್ತಾರೆ, ಬಟ್ ಅವಾಗ ಅವತ್ತಿನ ದಿನಕ್ಕೆ ಅದು ಖಾಲಿ ಆದರೆ ಮಾತ್ರ ಬೆಟರು. ಅದು ಒಂದು ದಿನ ಎರಡು ದಿನ ಇರ್ ಇರುತ್ತೆ ಅಂತಂದರೆ ಅಷ್ಟೊಂದು ಸೇಫ್ ಅಲ್ಲ ಅನಿಸುತ್ತೆ ಅದು. ಇಲ್ಲ ಬಾಳಿಕೆ ಬರೋದಿಲ್ಲ, ಬೇಗ ಅಳಿಸೋಗೋದು ಅಥವಾ ಹುಳಿ ಬರೋದು, ಜಿಗಿ ಜಿಗಿ ಆಗೋದು, ಈ ಥರ ಆಗೋ ಚಾನ್ಸು ತುಂಬ ಇರುತ್ತೆ. ಹಾಗಾಗ್ಬಿಟ್ಟು ಇದನ್ನು ನಾವು ಸ್ವಲ್ಪ ಬಿಸಿ ಮಾಡಿದ್ವಿ ಅಂತಂದರೆ ಒಂದು ಮೂರು ದಿನದವರೆಗೂ ಈ ಹೂರ್ಣ ಚೆನ್ನಾಗಿರುತ್ತೆ. ಕಣ್ಕನೂ ಕೂಡ ಏನು ಪ್ರಾಬ್ಲಮ್ ಇರಲ್ಲ. ಅದು ಯಾಕಂದರೆ ಕಣ್ಕ ನಾವು ರೋಸ್ಟ್ ಮಾಡಿರ್ತೀವಲ್ವ ಹೆಂಚಿನ ಮೇಲೆ ಹೂರ್ಣ ಇಟ್ಬಿಟ್ಟು, ಹಂಗಾಗಿ. ಬಟ್ ಜಿಗಿ ಜಿಗಿ ಬರೋಂಥದ್ದು ಏನು ಅಂತಂದರೆ ಈ ಬಿಸಿ ಮಾಡದೆ ಹೋದರೆ ಹೂರ್ಣನೇ ಜಿಗಿ ಜಿಗಿ ಬಂದು ಒಬ್ಬಟ್ಟನ್ನು ಕೆಡ್ಸೋ ಅಂಥ ಚಾನ್ಸ್ ತುಂಬ ಜಾಸ್ತಿ ಇರುತ್ತೆ. ಅದಕ್ಕೆ ಒಂದು ಐದು ಹತ್ತು ನಿಮಿಷ ಬಿಸಿ ಮಾಡಿದ್ರೆ ತುಂಬ ಒಳ್ಳೆಯದು. ಏಲಕ್ಕಿ ಪೌಡ್ರನ್ನ ಕೂಡ ನಾನು ಅದನ್ನು ತೋರಿಸಿಲ್ಲ ಆ್ಯಡ್ ಮಾಡೋದು, ಸಾರಿ, ಅದನ್ನು ಸ್ಕಿಪ್ ಒಂದು ವೀಡಿಯೋದಲ್ಲಿ ಇದಾಗಿದೆ, ಮಿಸ್ ಆಗಿದೆ. ಇವಾಗ ನಾನು ಈ ಹೂರ್ಣನ ಈ ಒಂದು ಅದಕ್ಕೆ ನಾನು ಮಿಕ್ಸಿಯಲ್ಲಿ ಮಿಕ್ಸ್ ಮಾಡಿಕೊಂಡೆ. ಇಲ್ಲಿ ಒಳಕಲ್ಲು ಇಲ್ಲದ ಕಾರಣ ನಾನು ಮಿಕ್ಸಿಯಲ್ಲೇ ಹಾಕ್ಕೊಳ್ಳೋದು. ಹಾಗಾಗಿ ಈ ಒಂದು ಕನ್ಸಿಸ್ಟೆನ್ಸಿಲಿ ಬಂದಿದೆ, ಈ ಒಂದು ತಿಕ್ನೆಸ್ಸಲ್ಲಿ ಇದೆ. ಬೆಲ್ಲ ಸ್ವಲ್ಪ ಜಾಸ್ತಿ ಆಯಿತು ಅಂದರೆ ಸ್ವಲ್ಪ ಜಿಗಿ ಜಿಗಿ ಥರ ಆಗುತ್ತೆ. ನಂಗೆ ಆ ಥರ ಜಿಗಿ ಜಿಗಿ ಆಯಿತು ಅಂತಂದರೆ ಸ್ವಲ್ಪ ಹೇಳೋಕ್ಕೆ ಬರಲ್ಲ, ಹೆಚ್ಚು ಕಮ್ಮಿ ನೀರು ಜಾಸ್ತಿ ಆದ ಥರ ಇದು ಒಂದು ಒಂದು ತೊಟ್ಟು ಆ ಒಬ್ಬಟ್ಟು ತೊಟ್ಟೋದಕ್ಕೆ ಸ್ವಲ್ಪ ಎಡವಟ್ಟಾಗ್ಬೋದು ಅಂತ ಹೇಳ್ಬಿಟ್ಟು ನಾನು ಕರೆಕ್ಟ್ ಕ್ವಾಂಟಿಟಿಲಿ ಕರೆಕ್ಟ್ ಇದರಲ್ಲಿ ನಾನು ತೊಗೊಂಡಿದ್ದಕ್ಕೆ ಅದು ಜಿಗಿ ಜಿಗಿ ಬಂದಿಲ್ಲ.
ಬೇರೆ ಹಾಕೊಂಡು
ಅಂದರೆ ನಾವು ಬೆಲ್ಲ ಜಾಸ್ತಿ ಹಾಕಿದ್ವಿ ಅಂದರೆ ಸ್ವಲ್ಪ ಮಟ್ಟಿಗೆ ನಾವು ಬೇಳೆಗೆ ತಕ್ಕನಾಗೋದಕ್ಕಿಂತ ಸ್ವಲ್ಪ ಬೇಳೆ ಅದು ಕರೆಕ್ಟ್ ಕ್ವಾಂಟಿಟಿಗಿಂತ ಸ್ವಲ್ಪ ಬೇಳೆ ಜಾಸ್ತಿ ಹಾಕಿದ್ವಿ ಅಂದರೆ ಈ ಒಂದು ಗಟ್ಟಿಯಲ್ಲಿ ಬರೋದಿಲ್ಲ, ಈ ಒಂದು ಗಟ್ಟಿಯಲ್ಲಿ ಹೂರ್ಣ ಬರೋದಿಲ್ಲ, ಸ್ವಲ್ಪ ತೆಳುವಾಗಿ ಬರುತ್ತದೆ. ನಂಗೆ ಅದು ಇಷ್ಟ ಇಲ್ಲ, ಹಂಗಾಗ್ಬಿಟ್ಟು ಇಷ್ಟು ಗಟ್ಟಿಗೆ ಬೇಕು ಅಂತೇಳ್ಬಿಟ್ಟು ನಾನು ಬೆಲ್ಲ ಸ್ವಲ್ಪ ಕರೆಕ್ಟ್ ಕ್ವಾಂಟಿಟಿಯಲ್ಲಿ ಹಾಕಿದ್ದೆ. ಅದಕ್ಕೆ ನನಗೆ ಈ ಒಂದು ಕರೆಕ್ಟಾಗಿ ಹೂರ್ಣ ಬಂದಿರೋದು. ಇವಾಗ ನಾನು ಒಬ್ಬಟ್ಟನ್ನು ತಟ್ಟಿ ನಾನು ಸುಡ್ತಾ ಇದ್ದೀನಿ. ಆ ಕಡೆ ಹೆಂಚನ್ನ ಸ್ಟವ್ ಮೇಲೆ ಇಟ್ಟಿದ್ದೀನಿ ಆಲ್ರೆಡಿ, ಸ್ಟವ್ ಹಚ್ಚಿ ಈ ರೀತಿ ಬಂದಿದೆ.
ಮತ್ತು ಇನ್ನೊಬ್ಬ ಕೊಡೋದು ಬೇರೆ ಏನು ಕೊಡ್ತಾರೆ ಇಸ್ಕೊಂಡು ಇಟ್ಕೊ ಅಷ್ಟೇ.
ನಾನು ಮುಂಚೆಲೇ ನಾನು ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆಲೇ ನಾನು ಹಿಟ್ಟನ್ನು ಕಲಸಿ
ಅದು ಪರವಾಗಿ ನೀನೊಂದು ಕೊಡು, ಯಾರು ಏನಿಲ್ಲಮ್ಮ.
ಇಲ್ಲ, ಕೊಡಲ್ಲ ಕಣೋ, ದತ್ತಿಟ್ಟಿದೆ ಮಗ ದತ್ತಿದ್ದೆ ಐತೆ ಆಲ್ರೆಡಿ.
ಇಟ್ಟಿದ್ದಂಥದ್ದು. ಅರಿಶಿನ ಪುಡಿ ಹಾಕಿ, ಎಣ್ಣೆ ಹಾಕಿ, ಮೈದಾ ಹಿಟ್ಟಿಗೆ ಕಲಸಿ ಇಟ್ಟಿದ್ದಂಥ ಅಂಥದ್ದು.
ಅವಳು ಸಾಕ್ತದ, ನಿಮ್ಮ ಅಣ್ಣನೇ ಸಾಕ್ತಿಲ್ಲ.
ಅದು ಚೆನ್ನಾಗಿ ಮೆಲ್ಟಾಗಿತ್ತು.
ನಿಮ್ಮ ಅಣ್ಣ ಅವ್ರ ಮನೆಗೆ ಇಸ್ಕೊಂಡು ನನ್ನ ಹತ್ರನೇ ಸ್ವಲ್ಪ ಬರುತ್ತೆ.
ಎಲ್ಲ ಕೆಲಸ ಎಲ್ಲ ಮುಗಿಯೋಷ್ಟೊತ್ತಿಗೆ ಚೆನ್ನಾಗಿ ಮೆಲ್ಟಾಗಿತ್ತು.
ಬಂದು ಹೋಗಿದಾರಲ್ಲ ಅವ್ರು ಎಷ್ಟು ದಿನ ಒಬ್ರು ಕೊಡಂಗ್ ಬಂದಿದ್ದಾಳೆ ಅಂದ್ರೆ ನೀವು ಅವಳಿಗೆ ಅನ್ನ ಹಾಕೋ ಥರ ಇದು ಮಾಡಿ ನಾವು ನಾಲ್ಕು ಬಂದ್ರೆ ಅವಳಿಗೆ ಆಗಲ್ಲ.
ಅದು ಒಂದು ಸಿಕ್ಸಿಂದ ಫೋರ್ ಅವರ್ ನೆಂದರೆ ತುಂಬಾ ಚೆನ್ನಾಗಿ ಬರುತ್ತೆ ಒಬ್ಬಟ್ಟು.
ಅವಳು ತಿನ್ನಕ್ಕೆ ತಿನ್ನಲ್ಲ. ನಾವು ಎಷ್ಟೊಂದು ನಾವು ಕೊಟ್ಟಿದ್ರು ಮನೆಗೆ ಹೇಳಮ್ಮ, ನಿಮ್ಮ ಮಗಳು ಹೇಳಮ್ಮ ಹೇಳಮ್ಮ.
ಹೇಳಬೇಕು ಅಂತಂದರೆ ಒಂದು ನೈಟ್ ನೆಂದರೆ ಇನ್ನೂ ಚೆನ್ನಾಗಿ ಬರುತ್ತೆ.
ಬಂದವರೆಲ್ಲ ಆ ಥರ ಎಷ್ಟು ಅಂತ ಮನೆಗೆ ಬಂದು ಅನ್ನ ನೀನು ಹೇಳ್ತೀಯ, ನನ್ನ ಮಗಿಲ್ಲ ಅಂತ ಹೇಳೋಕ್ಕಾಗುತ್ತಾ?
ಏನಂದರೆ ಹಿಟ್ಟು ಒಬ್ಬಟ್ಟಿನ ಒಂದು ಕಣಕ ನಾನು ಫಸ್ಟ್ ಟೈಮ್ ಮಾಡಿದಾಗ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಫಸ್ಟ್ ಟೈಮ್ ಮಾಡಿದಾಗ ಅದೇ ಥರನೇ ನೆನೆಸಿದ್ದಂಥದ್ದು.
ಅದು ಕಾರಣ ಹೇಳ್ತಾರೆ ಹೇಳ್ತಾರ ಹಿಂಗೆ ಇನ್ನೇನು ಪ್ರೀತಿಯಿಂದ ನಿಮಗೆ ಕೊಟ್ಟರು ಕೊಡ್ತಾರೆ.
ನಾನು ರಾತ್ರಿಯೇ ನಾನು ಹಿಟ್ಟು ಕಲಸಿ ಇಟ್ಟು ಹೂರ್ಣ ಎಲ್ಲ ರುಬ್ಬಿ ಎತ್ತಿಟ್ಟು ಬೆಳಿಗ್ಗೆ ಸುಡೋದಕ್ಕೆ ನಾನು ತಯಾರಿ ಮಾಡ್ಕೊಂಡಿದ್ದಂಥದ್ದು.
ಬಾಯಲ್ಲಿ
ಅದು ಚೆನ್ನಾಗಿ ಬಂದಿತ್ತು. ಇವಾಗ ನಾನು ಬೆಳಿಗ್ಗೆ ಮಾತ್ರ ಎದ್ದು ನಾನು ಹಿಟ್ಟು ಕಲಸಿದ್ದಂಥದ್ದು ಪರವಾಗಿಲ್ಲ, ಚೆನ್ನಾಗೇ ಬಂತು, ಏನು ಫಾಲ್ಟ್ ಅನ್ನೋ ಥರ ಇಲ್ಲ. ಬೇಕಿದ್ರೆ ನೀವು ನೋಡ್ಬೋದು ಲಾಸ್ಟ್ ಟೈಮು. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನಾನು ಒಂದು ಕಮೆಂಟಿಗೆ ರಿಪ್ಲೈ ಮಾಡಿದ್ದೀನಿ.
ಚೆನ್ನಾಗಿ ಹಿಂಗಿರ್ಬೇಕಂತೆ ಹೂ ಬಿಸ್ನೆಸ್
ನೀವು ನೋಡೋರು ಅದು ಎಷ್ಟು ಮಟ್ಟಿಗೆ ನಿಮಗೆ ಅರ್ಥ ಆಗಿದೆ ಗೊತ್ತಿಲ್ಲ. ಅರ್ಥ ಆಗಿಲ್ಲ ಅಂದವ್ರಿಗೆ ನನ್ನ ಒಂದು ವೀಡಿಯೋ ಅಥವಾ ನನ್ನ ಒಂದು ಪರಿಸ್ಥಿತಿ, ಮನೆ ಸ್ಥಿತಿ, ಮನಿ ಸ್ಥಿತಿ ಎಲ್ಲದೂ
ಮೂರಾಗ
ಅದೇ ತೊಂದರೆ ಮಾತಾಡ್ಸ್ಬೇಕು, ಅದೇ ಒಂದೊಂದು ನಾಲ್ಕು ತಿರ್ಕಾಂತಾರ ಅಲ್ವಾ?
ಕೂಡ ಅರ್ಥ ಆಗುತ್ತೆ. ಈ ವಿಡಿಯೋನೆಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು like, share and comment miss ಮಾಡದೆ ಮಾಡಿರಿ.
ಹಿಂಗಾಗಬಾರ್ದು ಹೇಳು, ಏನು ಹಿಂಗಾಡಿದ್ರೆ irritate ಆಗುತ್ತೆ. Ayyamma ನಾಲ್ಕು ಮಕ್ಕಳು ತಾಯಿ ಅವನೇ ಬಿಟ್ಟಿಲ್ಲ.
ಆಮೇಲೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ.
ಬಿಡ್ಸಮ್ಮ, ಕಡಿಮೆ ನೀನು ಬಿಡ್ಸಮ್ಮ, ಹಂಗಿದ್ರು ಬಿಡಿಸ್ಬಿಡು, ನಿನ್ನ ತಮ್ಮನೂ ಬಿಡಿಸ್ಬಿಡು. ಅಯ್ಯಮ್ಮ ಹಿಂಗೆ ಹಿಂಗೆ ಅಂತ ಬುದ್ಧಿ ಹೇಳ್ಬಿಟ್ಟು ಮಕ್ಕಳು ಸುಮ್ಮನೆ ಕೇಳ್ತಾರೆ.
ಇವಾಗ ಒಂದು ಮೂರಾದ್ರೂ ನಾನು ಒಬ್ಬಟ್ಟನ್ನ ತಟ್ಟೆ ತಟ್ಟಿ ನಾನು ದೇವರಿಗೆ ಎಡೆ ಇಡೋಣ ಅಂತೇಳಿ, ಒಂದಾದರೆ ಬೇಡ, ಒಂದು ಅಷ್ಟೇ, ಒಂದು ಒಂದೂ ಇಡ್ಬೋದು, ಮೂರು ಅಥವಾ ಐದು ಇಟ್ಟರೆ ತುಂಬ ಒಳ್ಳೆಯದು ಅಂತ ಹೇಳ್ಬಿಟ್ಟು ನಾನು ಒಂದು ಮೂರು ಒಬ್ಬಟ್ಟನ್ನು ತೊಡ್ತಾ ಇದ್ದೀನಿ.
ಅಯ್ಯೋ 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 ಅಯ್ಯೋ.
ಹೋಳಿಗೆ ಸಾರು ಮೊನ್ನೆ ಮಾಡಿದ್ದು ಆಲ್ರೆಡಿ ಇತ್ತು. ಇದಕ್ಕೆ ನಾನು ಎಕ್ಸ್ಟ್ರಾ ನಾನು ಏನು ಪಲ್ಯ ಗಿಲ್ಯ ಏನೂ ಮಾಡೋಕ್ಕೆ ಹೋಗಲಿಲ್ಲ, ಇಬ್ಬರೇ ಇರೋದ್ರಿಂದ ಖಾಲಿನೇ ಆಗಿರಲಿಲ್ಲ. ಹಂಗಾಗಿ ಅಕ್ಕ ಅಣ್ಣಾರು ಎಲ್ಲ ಬಂದಿದ್ರಲ್ವ, ಆವಾಗ ಸ್ವಲ್ಪ ಪರವಾಗಿಲ್ಲ, ಅವರು ಇದ್ದಿದ್ದಕ್ಕೆ ಸ್ವಲ್ಪನಾದರೂ ಮಟ್ಟಿಗೆ ಖಾಲಿ ದಿನ ಅಂದರೆ ಇನ್ನೂ ಒಂದು ಮೂರು ನಾಲ್ಕು ದಿನ ಆದರೂ ನನಗೆ ಪಲ್ಯ ಅದು ಸಾಂಬಾರು ಏನೂ ಖಾಲಿನೇ ಆಗ್ತಿಲ್ಲ. ಇನ್ನೂ ಕೂಡ ಹಾಗೆ ಇದೆ, ಅವ್ರು ಬಂದು ಊಟ ಮಾಡಿದರು ಕೂಡ. ಇವಾಗ ಒಂದು ಮೂರು ಒಬ್ಬಟ್ಟು ಆಗಿದೆ. ಅದಕ್ಕೆ ನಾನು ತುಪ್ಪ ಹಾಕ್ಬಿಟ್ಟು ಮುಂಚೆನೇ ದೀಪ ಎಲ್ಲ ಹಚ್ಚಿದ್ದು ರೆಡಿಯಾಗಿತ್ತು. ಇನ್ನೇನು ತಾಯಿಗೆ ಎಡೆ ಒಂದು ಹಾಕೋದೊಂದಿತ್ತು, ಅದು ಊದ್ಗಡ್ಡಿ ಎಲ್ಲ ಆರೋಗಿತ್ತು, ಹಂಗಾಗಿ ಒಂದು ಊದ್ಗಡ್ಡಿ ಎಕ್ಸ್ಟ್ರಾ ಹಚ್ಚಿ ಇಟ್ಟಿದ್ದಾಯಿತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಒಬ್ಬಟ್ಟು. ಈ ಒಬ್ಬಟ್ಟಿನ ರೆಸಿಪಿ ನಾನು ಕರೆಕ್ಟ್ ಮೆಜರ್ಮೆಂಟಲ್ಲಿ ತೋರಿಸಿ ಅಂತ ನೀವು ಕಮೆಂಟಲ್ಲಿ ತಿಳಿಸಿ ನನಗೆ ದಯವಿಟ್ಟು. ನಾನು ಅದನ್ನು ಟ್ರೈ ಮಾಡ್ತೀನಿ. ಏನಕ್ಕೆ ಅಂತಂದರೆ ನಾನು ಡೀಟೇಲಾಗಿ ತೋರಿಸಿಲ್ಲ, ಎಷ್ಟು ನಾನು ಬೇಳೆ ಕ್ವಾಂಟಿಟಿ ತೊಗೊಂಡೆ, ಎಷ್ಟು ಬೆಲ್ಲ ತೊಗೊಂಡೆ, ಎಷ್ಟು ಕಾಯಿ ತೊಗೊಂಡೆ ಅಂತ ನಾನು ಮೆಷರ್ಮೆಂಟಲ್ಲಿ ನಾನು ತೋರಿಸಿಲ್ಲ. ಹಂಗಾಗ್ಬಿಟ್ಟು ನಿಮಗೆ ಡೀಟೇಲಾಗಿ ಬೇಕು ಅಂತಂದರೆ ನಾನು ಅದನ್ನು ಕೂಡ ವೀಡಿಯೋ ಮಾಡಿ ಹಾಕ್ತೀನಿ, ಟ್ರೈ ಮಾಡ್ತೀನಿ, ಓಕೆನಾ. ಇವಾಗ ನೋಡಿ ಇಷ್ಟು ಸ್ಮೂತಾಗಿ, ಎಷ್ಟು ಸ್ಪಾಂಜಿನೆಸ್ಸಾಗಿ, ಎಷ್ಟು ಚೆನ್ನಾಗಿ ಬಂದಿದೆ. ಅದಕ್ಕೆ ನನಗೆ ಜಿ ಆರ್ ಬಿ ತುಪ್ಪನೇ ಆಗಬೇಕು, ಬೇರೆ ತುಪ್ಪ ಆದರೆ ನಂಗೆ ಇಷ್ಟ ಆಗಲ್ಲ. ಜಿ ಆರ್ ಬಿ ತುಪ್ಪನೇ ಆಗಬೇಕು ಹೋಳಿಗೆಗೆ, ತುಂಬ ಇಷ್ಟ.
Hi friends, welcome back to my channel. ಸಂಜೆ ಐದು ನಲ್ವತ್ತಾಗಿದೆ ಟೈಮು. ನಾನು ಇವಾಗ ತಾನೇ ಮುಖ ತೊಳ್ಕೊಂಡು ಬಂದೆ. ಒಳಗಡೆಯಿಂದ ಎಲ್ಲ ಕಸ ಗುಡಿಸಿ ಮುಖ ತೊಳೆದು ದೇವ್ರಿಗೆ ದೀಪ ಹಚ್ಚೋಣ ಅಂತೇಳಿ. ನನ್ನ ಮಗಳು ಇವಾಗ ಸಾಯಂಕಾಲದ ಮೇಲೆ ಸ್ನಾನಕ್ಕೆ ಹೋಗಿದ್ದಾಳೆ. ಅವಳಿಗೂ ಸ್ವಲ್ಪ ಹುಷಾರಿಲ್ಲ, ಬಾಯಿ ತುಂಬ ಹುಣ್ಣಾಗಿತ್ತು, ಆನಕ್ಕೂ ಕೂಡ ಆಗ್ತಾಯಿರಲಿಲ್ಲ. ಅವಳು ಯಾಕೋ ಸು ಇದೆಲ್ಲ ಪೇಯ್ನ್ ಬರುತ್ತೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಮಲ್ಕೊಂಬಿಟ್ಟಿದ್ಲು ಅವಳು. ಹೆಡ್ಡೇಕ್ ಆಗಿದೆ ಅಂತೇಳಿ ನೆನ್ನೆಯಿಂದನೂ ಕೂಡ. ಹಂಗಾಗಿ ಬೆಳಗ್ಗೆ ಅವಳು ಬೆಳಗ್ಗೆಯಿಂದ ರೆಸ್ಟ್ ತೊಗೊತಾ ಇದ್ಲು. ಹಂಗಾಗಿ ಇವತ್ತು ಮೂರನೇ ದಿನ ಅಲ್ವಾ, ವರಮಹಾಲಕ್ಷ್ಮಿ ಕೂರಿಸಿ ಮೂರನೇ ದಿನ ಆಗಿದೆ. ಈ ಮೂರನೇ ದಿನಕ್ಕೆ ನಾನಿವತ್ತು ಕಳಸ ಅಳ್ಳಾಡ್ಸೋದು ಅನ್ನೋ ಒಂದು ಶಾಸ್ತ್ರ ಮಾಡಬೇಕು. ಅದಕ್ಕೆ ನನ್ನ ಮಗಳು ಕೂಡ ನಾ ಬರಲಿ ಅಂತೇಳಿ ವೆಯ್ಟ್ ಮಾಡ್ತಾಯಿದ್ದೀನಿ. ಆರು ಗಂಟೆಯಿಂದ ಏಳು ಗಂಟೆ ಒಳಗೆ ಮಾಡೋಂಥದ್ದು. ಇವಾಗ ನಾನು ಏನು ದೀಪ ಹಚ್ಚಿಲ್ಲ, ಅವಳು ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಇನ್ನೇನು ಇನ್ನೂ ಐದು ನಲ್ವತ್ತು ಆರು ಗಂಟೆ ಅಷ್ಟೊತ್ತಿಗೆ ಹಚ್ಚೋದು ದೀಪನ. ಸಾಯಂಕಾಲ ಆಗಿದೆ, ಕಸ ಎಲ್ಲ ಗುಡಿಸಿದ್ದೀನಿ. ಮಳೆ ಅಂತೂ ಇವತ್ತು ಯಾವುದು ಮಳೆ ಯಾವುದೂ ಇಲ್ಲ. ಇವತ್ತು ನನ್ನ ಮಗಳು ಬಿಟ್ಟಂಥ ರಂಗೋಲಿ ಇದು ನೋಡಿ. ನಿನ್ನೆ ಎಂಥ ಮಳೆ ಬಂದಿತ್ತು ಅಂತಂದರೆ ಈ ಪಾಟು ತುಂಬ ನೀರು ತುಂಬ್ಕೊಂಡ್ಬಿಟ್ಟಿತ್ತು. ಇಲ್ಲಿ ಇಲ್ಲಿಟ್ಟಿರೋಂಥ ಪಾಟು ಹೊರಗಡೆ ನಾವು ಇಟ್ಟಿಲ್ಲ, ಇಲ್ಲಿ ಈ ಶೀಟ್ ಹಾಕಿದ್ದಾರೆ. ಇದರಿಂದನೂ ಕೂಡ ಈ ಥರ ನಾವು ಅದು ಸೇಫಾಗಿದ್ರೂ ಕೂಡ ಇಲ್ಲಿ ಇದ್ರ ತುಂಬ ನೀರು ತುಂಬ್ಕೊಂಡಿತ್ತು. ಇವಾಗ ಹೋಗಿ ಜಸ್ಟ್ ಚೆಲ್ ಬಂದೆ, ನೀರು ಹಾಕೋದೇ ಬೇಡ, ಇನ್ನೂ ಒಂದು ಎರಡು ಮೂರು ದಿನ ಅಷ್ಟು ನೀರು ಇದೆ ಪಾಟಲ್ಲಿ, ತುಳಸಿ ಪಾಟಲ್ಲಿ ಹೊಸ್ದಾಗಿ ತೊಗೊಂಬಂದಿರೋ ಅಂಥದ್ದು ತುಳಸಿ ಪಾಟು. ನಿನ್ನೆ ಒಬ್ಬರು ಒಂದು ಕ ಒಂದು ವೀಡಿಯೋಗೆ ಕಮೆಂಟ್ ಹಾಕಿದ್ದಾರೆ, ಬನ್ನಿ ಹೇಳ್ತೀನಿ ಅದನ್ನು. ನಿನ್ನೆ ಒಂದು ವೀಡಿಯೋಗೆ ಒಬ್ಬರು ಕಮೆಂಟ್ ಹಾಕಿದ್ದಾರೆ, ಅವ್ರ ಹೆಸರು ಏನು ಹೇಳೋದು ಬೇಡ ಅಂತ ಅನಿಸುತ್ತೆ ನನಗೆ. ಅವ್ರೇನಂತ ಹಾಕಿದ್ದಾರೆ ಅಂತಂದರೆ, ಬರೀ ಮೈಕ್ ಇಟ್ಕೊಂಡು ಮಾತಾಡ್ತಾನೆ ಇರ್ತೀರಾ, ಎಲ್ಲ ವೀಡಿಯೋಸ್ ಅಷ್ಟೇ ಸೇಮ್ ಇರುತ್ತೆ, ಮತ್ತು ಹೇಳಿದ್ದನ್ನೇ ಹೇಳ್ತಾ ಇರ್ತೀರ, ಬರೀ ಆ್ಯಕ್ಟಿವ್ ಬೇರೆ ಆ್ಯಕ್ಟಿವಿಟೀಸ್ ಏನೂ ಇಲ್ಲ, ಚೆನ್ನಾಗಿ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಇದಕ್ಕೆ ಬೇರೆ ಆ್ಯಕ್ಟಿವಿಟೀಸ್ ಏನು ಚೆನ್ನಾಗಿ ಮಾಡ್ಕೋಬೇಕು ಅನ್ನೋದು ನಂಗೆ ಗೊತ್ತಾಗ್ತಾ ಇಲ್ಲ. ನಾವೇನು ಮಾಡ್ತಾ, ನನ್ನ ವ್ಲಾಗ್ ಏನಂದರೆ ಡೈಲಿ ವ್ಲಾಗು.
ನಾನು ಯಾವ ಥರ ಒಂದು ಚೂಸ್ ಮಾಡ್ಕೊಂಡಿದ್ದೀನಿ ಅಂದರೆ ಡೈಲಿ ವ್ಲಾಗ್ ಮಾಡೋ ಅಂಥದ್ದು. ನನ್ನ ಮನೇಲಿ ನಾನು ಏನು ಡೈಲಿ ರುಟೀನ್ ಇರುತ್ತೆ ನೋಡಿ, ಆ ಡೈಲಿ ರುಟೀನೇ ತೋರಿಸ್ಬೇಕು. ನಾನು ಇವತ್ತು ಏನು ಮಾಡಿದೆ, ಇವತ್ತಿನ ನನ್ನ ಡೇ ಹೇಗೋಯ್ತು, ನಾನು ಯಾವ ಥರ ಕಳೆದೆ, ಇವತ್ತು ನಾನು ಏನು ಸ್ಪೆಷಲ್ ಮಾಡಿದೆ, ನನ್ನ ಒಂದು ಸ್ಪೆಷಲ್ ಏನಿರುತ್ತೋ ಅಷ್ಟೇ ನಾನು ತೋರಿಸ್ಬೋದು. ವ್ಲಾಗಿಗೋಸ್ಕರ ಬೇರೆ ಏನೇನೆಲ್ಲನೂ ನಾನು ಸ್ಪೆ ಅದೇ ಗತಿಯಲ್ಲೇ ಸ್ಪೆಷಲ್ ಮಾಡೋದಕ್ಕಾಗೋದಿಲ್ಲ. ಅದಕ್ಕೆಲ್ಲ ಬ ದುಡ್ಡು ಬಜೆಟ್ ಎಲ್ಲ ಇನ್ವೆಸ್ಟ್ ಮಾಡೋದಕ್ಕಾಗೋದಿಲ್ಲ. ನಮಗಿನ್ನ ಯೂಟ್ಯೂಬಿಂದ ಅರ್ನಿಂಗ್ ಅಂತ ಏನು ಬರ್ತಾ ಇಲ್ಲ. ಇನ್ನೊಂದು ಆ ಥರ ಅರ್ನಿಂಗ್ ಬಂತು ಅಂತಂದರೆ ನಾನೇನಾದರೂ ಪರ್ಚೇಸ್ ಮಾಡೋ ಅಥವಾ ಇನ್ನೊಂದು ಕಡೆಗೆ ಹೋಗಿಯೋ ಇನ್ನೊಂದು ಕಡೆ ಇದು ಮಾಡಿ ಅದೇನೋ ಒಂದು ಮಾಡ್ಬೋದು. ಬಟ್ ಆದರೆ ನನಗೆ ಯಾವುದೋ ಅರ್ನಿಂಗ್ ಅನ್ನೋದು ಇಲ್ಲ. ನನಗಿನ್ನೂ ಒಂದು ಸಾವಿರ ಸಬ್ಸ್ಕ್ರೈಬರು ಕೂಡ ನನಗಿನ್ನೂ ರೀಚ್ ಆಗಿಲ್ಲ. ಬೆ ಇನ್ನೂ ಒಂದು ಆರುನೂರ ಎಂಬತ್ನಾಲ್ಕು ಸಬ್ಸ್ಕ್ರೈಬರ್ ಆಗಿದ್ದಾರೆ. ಅವರಿಗೆ ನಾನು ತುಂಬ ಹೃದಯದ thanks ಹೇಳ್ತೀನಿ. Thank you so much. ನನಗೆ ಆರುನೂರ ಎಂಬತ್ನಾಲ್ಕು ಸಬ್ಸ್ಕ್ರೈ ಸಬ್ಸ್ಕ್ರೈಬರ್ಸ್ ಆಗಿರೋವಂಥದ್ದು. ಆರುನೂರ ಎಂಬತ್ನಾಲ್ಕು ನನಗೆ ಸಬ್ಸ್ಕ್ರೈಬ್ ಆಗಿರೋರು ನನ್ನ ಒಂದು ಫ್ಯಾಮಿಲಿ, ಚಿಕ್ಕ ಒಂದು ಯೂಟ್ಯೂಬ್ ಫ್ಯಾಮಿಲಿ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವರಿಗೆ ನನ್ನ ತುಂಬ ಹೃದಯದ ಒಂದು ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನಿನ್ನು ಒಂದು ಸಾವಿರ ಸಬ್ಸ್ಕ್ರೈಬರ್ನ ನಾನು ರೀಚ್ ಮಾಡಿಲ್ಲ. ಅದು ಮಾನಿಟೈಸನ್ ಆನ್ ಆಗಿಲ್ಲ. ಮಾನಿಟೈಸನ್ ಆನ್ ಆಗಬೇಕು, ನಮಗೆ ಅರ್ನಿಂಗ್ ಆಗಬೇಕು. ಅರ್ನಿಂಗ್ ಆಗ್ದಲೇ ನಾವು ದುಡ್ಡು ಇನ್ವೆಸ್ಟ್ ಮಾಡಿ ನಾವು ಸುಮ್ಮನೆ ಏನೋ ತೋರ್ಗಾಣಿಕೆಗೆ ನಾನು ಮಾಡ್ತಾ ಇಲ್ಲ. ಇನ್ನು ನನ್ನ ಒಂದು ಡೈಲಿ ರುಟೀನ್ ಏನಿದೆ, ಈ ಒಂದು ಕಮೆಂಟ್ ಹಾಕಿರೋರಿಗೆ ನಾನು ಹೇಳ್ತಾ ಇರೋಂಥದ್ದು ಡೈಲಿ ರುಟೀನ್ ಏನಿದೆ ನೋಡಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಾನು ವ್ಲಾಗಿಗೋಸ್ಕರ ಅಂತಲೇ ನಾನು ಯಾವುದೋ ಸ್ಪೆಷಲಾಗಿ ನಾನು ಯಾವುದನ್ನು ಆ್ಯಡ್ ಮಾಡಿಲ್ಲ. ನಾನು ಡೈಲಿ ಏನಿದ್ದೆ, ನಾನು ಹಳ್ಳೀಲಿದ್ದಾಗಲೂ ಕೂಡ ಇದೇ ಥರನೇ ಇದ್ದಿದ್ದು, ಈಗಲೂ ಕೂಡ ಇದೇ ಥರ ಇರ್ತಿ ಇದು ಇರೋದು. ಬಟ್ ಅದೇ ಮನೆ ಒಂದು ಊರೊಂದು ಚೇಂಜ್ ಆಗಿದೆ ಬಿಟ್ಟರೆ ನಾನು ಹಬ್ಬನೇ ಆಗಲಿ ಅಲ್ಲಿದ್ದಾಗಲೂ ನಾನು ಮಾಡಿದ್ದೆ ವರಮಹಾಲಕ್ಷ್ಮಿ ಹಬ್ಬ, ಏನು ಡೈಲಿ ರುಟೀನ್ ಏನಿದೆ ಅದೇ ಐಟಮ್ಸ್, ಅದೇ ಸಾಮಾನು, ಅದೇ ಈ ಮನೆಗೆ ಬಂದಿದ್ದೀನಿ ಅಂತ, ಈ ಊರಿಗೆ ಬಂದಿದ್ದೀನಿ ಅಥವಾ ವ್ಲಾಗ್ ಮಾಡ್ತಾ ಇದ್ದೀನಿ ಅಂತ ನಾನು ಯಾವುದೂ ಚೇಂಜ್ ಅಂತೂ ನಾನು ಮಾಡಿಲ್ಲ. ಯಾವುದೋ ಒಂದು ಐಟಮು ಚೇಂಜ್ ಮಾಡಿಲ್ಲ, ಯಾವುದೋ ಒಂದು ಬಟ್ಟೆ ಕ್ಲಾತ್ ಯಾವುದನ್ನು ಚೇಂಜ್ ಮಾಡಿಲ್ಲ. ಇದ್ದಿದ್ದನ್ನೇ ನಾನು ತೋರಿಸ್ತಾ ಇರೋದು. ಬಟ್ ಆದರೆ ನಿಮಗೋಸ್ಕರ ನಾನು ಚೇಂಜ್ ಮಾಡ್ಕೋಬೇಕು, ವೆರೈಟಿಯಾಗಿ ತೋರಿಸ್ಬೇಕು ಅಂತಂದರೆ ಅದಕ್ಕೆ ಇನ್ವೆಸ್ಟ್ ಮಾಡಬೇಕು. ನಮಗೆ ಅರ್ನಿಂಗ್ ಇದ್ದರೆ ಅಲ್ವಾ ಇನ್ವೆಸ್ಟ್ ಮಾಡೋಕ್ಕಾಗೋದು. ತಿಂಡಿ ತೀರ್ಥ ಅಥವಾ ಅಡುಗೆ ಒಂದು ಹೋಗೋದು ಬರೋದು ನಾನು ವ್ಲಾಗಿಗೋಸ್ಕರ ನಾನು ಅಂತ ನಾನು ಯಾವುದನ್ನು ಮಾಡ್ತಾಯಿಲ್ಲ. ಹಂಗಾಗಿ ವ್ಲಾಗಿಗೋಸ್ಕರ ನಾನು ಸಪ್ರೇಟಾಗಿ ಮಾಡಬೇಕು ಅಥವಾ ಅಂತಂದರೆ ಅದಕ್ಕೆ ನನಗೆ ಅರ್ನಿಂಗ್ ಆಗಬೇಕು. ಯೂಟ್ಯೂಬಿಂದ ಅರ್ನಿಂಗ್ ಬಂದರೆ ಮಾತ್ರನೇ ಅಲ್ಲ, ಮಾತ್ರ ದುಡ್ಡು ಕೈಯಾಗ ಆಡಿದರೆ ಮಾತ್ರ ನಾವು ಏನಾದರೂ ಒಂದು ಕೊಂಡ್ಕೋಬೋದು. ಒಂದು ಚಿನ್ನ ಬೆಳ್ಳಿ, ಒಂದು ಕಾಸ್ಟ್ಲಿ ಬಟ್ಟೆ, ಕಾಸ್ಟ್ಲಿ ಶಾಪಿಂಗು, ಕಾ ಒಂದು ಬೆಂಗಳೂರು, ಮೈಸೂರು, ತುಮಕೂರು ಈ ಥರ ಎಲ್ಲ ಓಡಾಡಿದರೆ ನಾವು ದೊ ಅನ್ ಅಷ್ಟಕ್ಕೆ ತಕ್ಕನಾದಂಥ ಒಂದು ಅಮೌಂಟು ನಾವು ಬಜೆಟ್ ಇನ್ವೆಸ್ಟ್ ಮಾಡೋ ಶಕ್ತಿ, ಕೆಪಾಸಿಟಿ ನಮಗಿರಬೇಕು. ನಾವು ಬೇಕಾದ ನಾವು ತಗೊಂಡಿದ್ದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೋದು. ನಿಮಗೆ ತೋರ್ಸೋದಕ್ಕೋಸ್ಕರ ನಾನು ಒಂದು ಬ ಒಂದು ಕಾಸ್ಟ್ಲಿ ಐಟಮ್ಸು ಅಥವಾ ದುಡ್ಡು ಬಜೆಟ್ ಇನ್ವೆಸ್ಟ್ ಮಾಡೋಂಥ ಶಕ್ತಿ, ಕೆಪಾಸಿಟಿ ಆ ದೇವ್ರು ನನಗೆ ಕೊಟ್ಟಿಲ್ಲ. ಈ ಥರ ನೀವು ಕೇಳಿದ್ದೀರಾ, ನಿಮ್ಮದು ಬ ಸೇಮೇ ಇರುತ್ತೆ ಅಂದರೆ, ನಂದು ಸೇಮೇ ಇರುತ್ತೆ ಅಂತಂದರೆ ಇರೋದೇ ಇದು. ನಾನು ಹೌಸ್ ವೈಫು, ಮನೇಲಿದ್ದೀನಿ, ಮನೆ ಗೃಹಿಣಿ ನಾನು. ಅದು ಅದು ಬಿಟ್ಟು ನಾನು ಹೊರಗಡೆ ಈ ವ್ಲಾಗಿಗೋಸ್ಕರ ಹೊರಗಡೆ ಏನಕ್ಕೆ ಅಂತ ಓಡಾಡೋದಕ್ಕಾಗುತ್ತೆ ನೀವು ಹೇಳಿ? ಅಥವಾ ಸುಮ್ಮನೆ ಹಿಂಗೆ ಹೊರಗಡೆ ಹೋಗಿ ಏನಂತ ನಾನು ವ್ಲಾಗ್ ಮಾಡಲಿ? ಏನಾದರೂ ತಗೊಳಂಗಿರಬೇಕು, ದುಡ್ಡು ಕಾಸು ಇಟ್ಕೋಬೇಕು, ಹೋಗಬೇಕು, ನಾವು ಚಿನ್ನನೋ ಬೆಳ್ಳಿನೋ ತಗೊಂಡ್ವಿ ಅಂತ ನಾವು ತೋರಿಸ್ಬೋದು. ಅಥವಾ ಇಲ್ಲಿ ಈ ಶಿರಾ, ಈ ತುಮಕೂರಲ್ಲಿ ಅಂಥ ದೊಡ್ಡ ಒಳ್ಳೊಳ್ಳೆ ಪ್ಲೇಸ್ಗಳು ಏನಿದ್ದಾವೆ ಅಂತ ನಾನು ಆ ಒಂದು ಪ್ಲೇಸ್ನ ತೋರಿಸೋದಕ್ಕೆ ನಾನು ಹೋಗಲಿ. ಆ ಪ್ಲೇಸಿಗೆ ಹೋಗ್ತೀವಿ ಅಂದ್ರೂ ಕೂಡ ಅದಕ್ಕೆ ಅದಕ್ಕೇನು ಇವಾಗ ಬಸ್ ಫ್ರೀ ಆಗಿದ್ದಾವೆ ಅಂದರೆ ಹೊಟ್ಟೆ ಕೇಳಲ್ಲಲ್ವ? ಅಲ್ಲಿ ಒಂದು ಟೈಮ್ ಸ್ಪೆಂಡ್ ಮಾಡಿದಾಗ ಬೇಕಾದ ಖರ್ಚುಗಳು ಬರ್ತವೆ, ಅದನ್ನೆಲ್ಲ ಮೇಂಟೈನ್ ಮಾಡೋ ಶಕ್ತಿ ಇರಬೇಕು. ಇನ್ನೊಂದು, ನಾವು ಎಲ್ಲಿಗೆ ಹೋಗಿ ಏನಂತ ತೋರಿಸ್ಬೇಕು ಅನ್ನೋದನ್ನು ನೀವು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ನನ್ನ ಕೈಲಾದ್ರೆ ಟ್ರೈ ಮಾಡ್ತೀನಿ. ಈ ಥರ ಒಂದು ನೀವು ವೀಡಿಯೋ ಮಾಡಿ ಅಂತ ನೀವು ಕಮೆಂಟಲ್ಲಿ ಕೇಳಿದರೆ ನಾನು ಅದನ್ನು ಟ್ರೈ ಮಾಡ್ತೀನಿ, ಅದು ನನ್ನ ಕೈಲಿ ಆದಷ್ಟು ಆಯಿತಾ. ಇವಾಗ ನನ್ನ ಬಜೆಟ್ ಯಾವ ಥರ ಇದೆ ನಾನು ಆ ಥರ ಹೋಗ್ತಾ ಇದ್ದೀನಿ ಬಿಟ್ಟರೆ ವ್ಲಾಗಿಗೋಸ್ಕರ ಇನ್ವೆಸ್ಟ್ ಮಾಡೋಷ್ಟು ದೊಡ್ಡ ಶಕ್ತಿನೂ ನನಗಿಲ್ಲ. ನನಗೂ ಚಿನ್ನ ಬೆಳ್ಳಿ ಎಲ್ಲ ಬೇಕಾದೆಲ್ಲ ತಗೋಬೇಕು ಅಂತ ತಗೋ ಅದು ತಗೋಬೇಕು ಇದು ತಗೋಬೇಕು. ನನ್ನ ಒಂದು ಕಿಟಕಿ ಒಂದು ಕಿಟಕಿ ನೋಡಿ ನೀವು ಬೇಕಿದ್ರೆ, ಈ ಕಿಟಕಿಗೆ ನಾನು ಕರ್ಟನ್ ಹಾಕಿಲ್ಲ ಆಯಿತಾ. ಅದನ್ನು ನಾನು ತಂದರೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ, ಅದಕ್ಕೆಲ್ಲ ಇನ್ವೆಸ್ಟ್ ಬೇಕಲ್ವಾ. ಸುಮ್ಮನೆ ಕೇಳಿದರೆ ನೀವು ಸೇಮೇ ಇರುತ್ತೆ ಅಂತಂದರೆ ಸೇಮ್ ಇರುತ್ತೆ. ನನಗೆ ದುಡ್ಡು ಅಡ್ಜಸ್ಟ್ ಯಾವಾಗ ಆಗುತ್ತೋ ಅವಾಗ ನಾನು ತಂದು ಹಾಕೋದಕ್ಕೆ ಸಾಧ್ಯ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಇತ್ತು, ಹಿಂದಿನ ವ್ಲಾಗಲ್ಲಿ ನೋಡಿ ಅದು ಅನಿವಾರ್ಯ ಮಾಡಲೇಬೇಕಾಗಿತ್ತು. ಒಂದು ವರ್ಷ ನಾವು ಮುಟ್ಕೊಂಡಿದ್ದೀವಿ ಅಂದರೆ ನಮ್ಮ ಕೈಲಿ ಆಗೋವರೆಗೂ ನಾವು ಮಾಡಬೇಕು, ಬಿಟ್ಟ ಮೇಲೆ ಮೂರು ನಾಲ್ಕು ಮೂರು ವರ್ಷ ನಾವು ಮಾಡೋಂಗಿಲ್ಲ ಅಂತ ಒಂದು ಶಾಸ್ತ್ರ ಇದೆ. ಹಾಗಾಗಿ ನಾನು ಎಷ್ಟೇ ಕಷ್ಟ ಇರಲಿ, ಸುಮಾರು ದುಡ್ಡು ಖರ್ಚಾಯಿತು, ಸಾಲನೇ ಮಾಡಿದ್ನೋ ಸುಲನೇ ಮಾಡಿದ್ನೋ, ನಮ್ಮ ಕಷ್ಟ ನಮಗಿತ್ತು. ಕಷ್ಟನೇ ಹೇಳ್ಕೊಂಡ್ರೆ ಯಾರೂ ಕೇಳಲ್ಲ ನಮ್ಮ ಕಷ್ಟ ಆಯಿತಾ. ನಮ್ಮ ಕಷ್ಟ ನಮ್ಮ ಬಡತನ. ಹೋಗ್ಬಿಟ್ಟು ಎಷ್ಟು ಕೈಲಾಗುತ್ತೋ ಅಷ್ಟು ಕಮ್ಮಿ ಕ್ವಾಂಟಿಟಿದು ಕಮ್ಮಿ ಬೆಲೆದು ಹೋಗ್ಬಿಟ್ಟು ಹುಡುಕಾಡ್ಕೊಂಡು ನಾನು ಸೀರೆ ತೊಗೊಂಬಂದು ಮತ್ತು ಎಲ್ಲದೂ ಬೇಕು. ಹೇಳಿದ್ನಲ್ವ ಹಿಂದಿನ ವ್ಲಾಗಲ್ಲಿ ಹೇಳಿದ್ದೀನಿ, ನಾನು ದೊಡ್ಡ ಮಟ್ಟದಲ್ಲಿ ಒಂದೊಂದು ಕೆ ಜಿ ಸ್ವೀಟು, ಒಂದೊಂದು ಕೆ ಜಿ ಎರಡು ಕೆ ಜಿ ಹಣ್ಣು, ಒಂದು ಇಪ್ಪತ್ತು ಮೂವತ್ತು ಕಾಯೆಲ್ಲ ಇಡ್ತಾರೆ ದೇವರಿಗೆ ತಾಂಬೂಲದಲ್ಲಿ. ನಾನು ಆ ಥರ ಎಲ್ಲ ಮಾಡಿಲ್ಲ, ಎಲ್ಲ ಸಿಂಪಲ್, ಎಲ್ಲ ಒಂದೊಂದು ಸ್ವೀಟು, ಒಂದು ಚಿಕ್ಕ ಒಂದು ಕಮ್ಮಿ ರೇಟಿನ ಒಂದು ಬೆಲೆ ಸೀರೆ, ಒಂದೊಂದೇ ಥರದ ಸ್ವೀಟು, ಈ ಥರ ನನ್ನ ಒಂದು ಒಂದು ಅರ್ಧ ಕೆ ಜಿ ಬಾಳೆಹಣ್ಣು, ಈ ಥರ ನನ್ನ ಒಂದು ದೇವ್ರಿಗೊಂದು ಪೂಜೆನ ನಾನು ಸಲ್ಲಿಸಿರೋಂಥದ್ದು. ಆ ದೇವರು ನನಗೆ ಆ ಶಕ್ತಿ ಕೊಟ್ಟು ನಾನು ಬಚ್ಚಿಟ್ಕೊಂಡಿದ್ದೆ, ಅದು ನಂದು ತಪ್ಪಾಗುತ್ತೆ. ನಾನು ಏನು ಮಾಡಿದ್ದೀನೋ ಅದನ್ನು ನಾನು ತೋರಿಸ್ತಿದ್ದೀನಿ, ತೋರಿಸ್ತಾ ಇದ್ದೀನಿ, ನಾನು ಶೇರ್ ಮಾಡ್ಕೊಂಡಿದ್ದೀನಿ ನಿಮ್ಮ ಜೊತೆ. ನೀವು ಈ ಥರ ವೀಡಿಯೋ ಮಾಡಿ ಅಥವಾ ಈ ಥರ ಒಂದು ರೆಸಿಪಿ ತೋರಿಸಿ ಅನ್ನಿ, ನಾನು ಅದನ್ನು ನನ್ನ ಕೈಲಾದ ಮಟ್ಟಿಗೆ ನಾನು ಕಷ್ಟನೇ ಆಗಲಿ ಪರವಾಗಿಲ್ಲ ಆ ರೆಸಿಪಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಅದು ಸೇಮೇ ಇರುತ್ತೆ ಅಂದರೆ ಸೇಮೇ ಇರುತ್ತೆ. ನಾನು ಇವತ್ತೇನು ನಡೀತೋ ಅದನ್ನು ನಾನು ಶೇರ್ ಮಾಡ್ಕೊತೀನಿ. ಸೇಮೇ ಇರುತ್ತೆ ಅಂದರೆ ನಾನು ನನ್ನ ಮಗಳು ಇಬ್ಬರೇ ಇರೋದು. ಈಗ ಬಂದು ಅಣ್ಣ ಅಕ್ಕ ಬಂದಿದ್ದರು ಹಿಂದಿನ ವ್ಲಾಗಲ್ಲಿ, ಅವರೆಲ್ಲ ನಾನು ಶೇರ್ ತೋರಿಸ್ತೀನಿ ಅಂತಂದರೆ ಅವ್ರಿಗೆ ಇಷ್ಟ ಇರಬೇಕಲ್ವ, ಅವರು ಆ ವ್ಲಾಗಲ್ಲಿ ಬರೋದಕ್ಕೆ ಇಷ್ಟ ಇರಬೇಕಲ್ವ, ಅವರು ಇನ್ನು ಅದೆಲ್ಲ ಅವರು ಒಪ್ಪಿಗೆ ಒಪ್ಪಿಗೆ ಪಡೋದಿಲ್ಲ. ಹಂಗಾಗಿ ನಾನು ಅವರ ನಾನು ತೋರ್ಸೋಕ್ಕಾಗಲ್ಲ. ಇನ್ನೊಂದು ಒಂದಿನ ಎರಡು ದಿನ ಇತ್ತು ಅಂದರೆ ಏನೋ ಒಂದು ಮಾಡ್ಬೋದಾಗಿತ್ತು, ಊಟ ಕೊಡೋದು ಅಥವಾ ಅವ್ರು ಯಾರು ಅಂತ ಅದು ಒಂದು ಕ್ಲಿಪ್ಪಿಂಗ್ ಅದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೆ. ಬಟ್ ಆದರೆ ಅವರು ಒಂದು ಕ್ಷಣ ಹಿಂಗೆ ಬಂದರು ಹಿಂಗೆ ಹೋದ್ರು, ಅವ್ರಿಗೆ ಊಟ ಕೊಡೋದೇ ಆಯಿತು, ಅವರಿಗೆ ಒಂದು ಟೀ ಕಾಫಿ ನೋಡಿದ್ದೆ ಅಷ್ಟೇ ನಮಗೆ ಟೈಮ್ ಸಾಕ್ಲ ಸಾಕಾಗಲಿಲ್ಲ. ಒನ್ ಅವರು ಕೂಡ ಅವರು ಕೂತ್ಕೊಳ್ಳಿಲ್ಲ ನಿಂತ್ಕೊಳ್ಳಿಲ್ಲ, ಬಂದರು ಕುಂತು ನಿಂತು ಮನೆ ನನ್ನ ಮನೆ ನೋಡಿ ನನ್ನ ಮಗಳು ಮಾತಾಡಿಸಿ ಹೋದರು. ಈಗ ಹಿಂಗಿದೆ ಇದ್ದಾರೆ ಅಂದರೆ ನಾವು ಅವ್ರ ಅವ್ರ ಜೊತೆಗೆಲ್ಲನೂ ನಾನು ನಿಮ್ಮ ಜೊತೆ ಟ್ರೈ ಮಾಡ್ಬೋದಾಯಿತು ನಾನು ಈ ವ್ಲಾಗಲ್ಲಿ ತೋರ್ಸೋದಕ್ಕೆ. ಅದಾಯಿತಾ. ಅದಾದಮೇಲೆ ನೆಕ್ಸ್ಟು ಮೈಕು. ಈ ಮೈಕು ಯಾವಾಗಲೂ ಮೈಕ್ ಇಟ್ಕೊಂಡು ಮಾತಾಡ್ತೀರಾ, ನಿಮಗೆ ಬೇರೆ ಏನಿಲ್ಲ ಬೇರೆ ಅಷ್ಟೇನೆ ಅಂತ ಅಂದರೆ ದಯವಿಟ್ಟು ಕ್ಷಮಿಸಿ, ನಾನು ಈ ಮೈಕ ಈ ಮೈಕಿಗೆ ಒಂದು ಕ್ಲಿಪ್ಪಿಂಗ್ ಇಲ್ಲ ಆಯಿತಾ. ಈ ಕ್ಲಿಪ್ಪಿಂಗ್ ನಾನು ಇಲ್ಲಿ ವೇರ್ ಮಾಡ್ಕೊಂಡು ನಾನು ನೀಟಾಗಿ ಆರಾಮಾಗೆ ಮಾತಾಡ್ತಿದ್ದೆ, ಇದಕ್ಕೆ ಕ್ಲಿಪ್ಪಿಂಗ್ ಇಲ್ಲ ನೋಡಿ. ನಾನು ಈ ಮೈಕ್ ತೊಗೋಬೇಕು ಅಂತಂದರೆ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತಂದರೆ ಇಡೀ ತುಮಕೂರು ಫುಲ್ಲು ಹುಡ್ಕಿದ್ದೀನಿ. ಇನ್ನೊಂದು ಇಲ್ಲೆಲ್ಲೂ ಸಿಗಲಿಲ್ಲ, ಈ ಶಿರಾದಲ್ಲಿ ಎಲ್ಲೂ ಸಿಗಲಿಲ್ಲ. ನಂದು ಇದ್ದಂಥ ಒಂದು ಮೈಕು ನನ್ನ ತವ್ರ ಮನೆಯಿಂದ, ನಾನು ತವರು ಊರಿಂದ ತಗೊಂಬಂದಿದ್ದಂಥ ಮೈಕು ಅದು ಬೇಗ ಹಾಳಾಯಿತು. ಹಾಳಾದ ಕಾರಣ ಈ ಒಂದು ಮೈಕಿಗೋಸ್ಕರ ನಾನು ಇಲ್ಲಿಂದ ಸಡನ್ನಾಗಿ ತುಂಬ ಮೈಸೂರಿಗೆ ಹೋಗಿ ನಾನು ತಗೊಂಬರೋದು ತುಂಬ ಕಷ್ಟ ಇತ್ತು. ಹಂಗಾಗಿ ಈ ಮೈಕ್ನ ನಾನು ತುಮಕೂರು ಇಡೀ ತುಮಕೂರೆಲ್ಲ ಹುಡುಕಿ ನಾನು ಹಿಂಗೆ ನನ್ನ ಕಷ್ಟ ಒಬ್ರಿಗೆ ಹೇಳ್ಕೊಂಡ್ಮೇಲೆ ಅವರು ಇದನ್ನು ನೀವು ಯೂಸ್ ಮಾಡ್ಕೊಳ್ಳಿ ಸದ್ಯಕ್ಕೆ ಮಟ್ಟಿಗೆ, ಇದು ವಾಯ್ಸ್ ಓವರ್ ಕೊಡ್ಬೋದು ಅಂತ ಹೇಳಿದರು. ಆವಾಗ ನಾನು ಇದನ್ನು ಇದು ಮಾ ಪ್ರಿಪೇರ್ ಮಾಡಿದ್ದು. ಇದನ್ನು ನಾನು ಅಕ್ಸೆಪ್ಟ್ ಮಾಡಿಕೊಂಡು ತಗೊಂಡು ಹಿಂಗೆ ಇಟ್ಕೊಂಡು ಮಾತಾಡಿದರೆ ನಾನು ಮಾತಾಡೋದು ನಿಮಗೆ ಕೇಳಿಸುತ್ತೆ. ಇದು ನಮ್ಮದು ಕಮ್ಮಿ ಕ್ವಾಲಿಟಿ, ಇದು ಕಮ್ಮಿ ಬೆಲೆಯ ಒಂದು ಎಂಟು ಸಾವಿರದ ಒಂದು ಮೊಬೈಲು, ಸುಮಾರು ನಾಲ್ಕು ವರ್ಷ ಆಗಿದೆ ತಗೊಂಡು. ಇದರಲ್ಲಿ ಅಂಥ ಸ್ಟೋರೇಜು ಇಲ್ಲ, ಅಂತ ವಾಯ್ಸ್ ಓವರು ಓವರಾಗೂ ಕೇಳೋದಿಲ್ಲ. ಈ ಥರ ಮೈಕ್ ಇಟ್ಕೊಂಡೆ ನಾನು ಮಾತಾಡಿದರೆ ಮಾತ್ರ ನಾನು ಮಾತಾಡೋಂಥ ಮಾತು ನಿಮಗೆ ಕೇಳಿಸೋದು, ಆಯಿತಾ? ನಾನು ಒಂದು ಮೈಕ್ ತಗೋಬೇಕು ಅಂತಂದರೆ ನನಗೆ ಒಂದು ಸ್ವಲ್ಪ ಟೈಮ್ ಬೇಕು, ಏನೂ ಮಾಡೋದಕ್ಕಾಗಲ್ಲ. ಇಲ್ಲಿಂದ ನಾನು ಸಡನ್ನಾಗಿ ಮೈಸೂರಿಗೆ ಹೋಗ್ಬಿಟ್ಟು ಒಂದು ಸಾವಿರ ದುಡ್ಡು ಖರ್ಚು ಮಾಡಿ ನಾನು ಮೈಕ್ ತಗೊಳ್ಳೋದು ಅಂತಂದರೆ ಸು ಅಷ್ಟು ಸುಲಭವಾಗಿಲ್ಲ ಇಲ್ಲಿನ ಪರಿಸ್ಥಿತಿ. ಹೀಗೆಲ್ಲ ಇರುವಾಗ ನಾನು ಅಲ್ಲಿಗೆ ಹೋದಾಗ ನನ್ನ ಬಜೆಟನ್ನು ನೋಡಿಕೊಂಡು ನಾನು ಒಂದು ಮೈಕ್ ತೊಗೊಂಬರ್ಬೇಕಾಗುತ್ತೆ. ಆವಾಗ ನಾನು ಇಲ್ಲಿ ವೇರ್ ಮಾಡಿದರೆ ನೀವು ಆ ಮಾತೇ ಆಡಲ್ಲ. ಇಲ್ಲಿ ಕ್ಲಿಪ್ಪಿ ಈಗ ಈ ಥರ ಕ್ಲಿಪ್ ಹಾಕ್ಕೊಂಡು ನಾನು ಮಾತಾಡಿದರೆ ನೀವು ಆ ಮಾತೇ ಆಡೋದಿಲ್ಲ. ಹಿಂಗೆ ಇಟ್ಕೊಂಡು ಮಾತಾಡೋದ್ರಿಂದ ನಿಮಗೆ ಅಸಹ್ಯ ಅನಿಸುತ್ತೋ ಏನೋ ಒಂಥರ ನಿಮಗೂ ಬೇಜಾರು ಅನಿಸ್ಬೋದು. ಬಟ್ ಆದರೆ ಏನೂ ಮಾಡೋಕ್ಕಲ್ಲ, ಅನಿವಾರ್ಯ. ಅಲ್ಲಿವರೆಗೂ ನಾನು ಹಂಗಂತ ಮೈಕ್ ತರೋವರೆಗೂ ವ್ಲಾಗ್ ಮಾಡದೇ ಇರೋದಕ್ಕಾಗಲ್ಲ. ವ್ಲಾಗ್ ಮಾಡ್ತಾ ಇದ್ದೀನಿ ಅಂದರೆ ಅದನ್ನು ನಾನು ಕಂಟಿನ್ಯೂ ಮಾಡಲೇಬೇಕು. ಹಾಗಾಗಿ ಇದನ್ನು ಒಂದು ಕ್ಲಿಯರಿಟಿ ಕೊಡಬೇಕಾಗಿತ್ತು ನನಗೆ. ನಿನ್ನೆ ಒಂದು ವೀಡಿಯೋಗೆ ನೀವೊಂದು ಕಮೆಂಟ್ ಬಂದಿತ್ತು, ನೀವು ಯಾವಾಗಲೂ ಒಂದೇ ಥರ ವ್ಲಾಗ್ ಮಾಡ್ತೀರಾ, ಮತ್ತು ಯಾವಾಗಲೂ ಮೈಕ್ ಇಟ್ಕೊಂಡು ಮಾತಾಡ್ತೀರಾ, ಸೇಮ್ ತೋರಿಸಿದ್ದೆ ತೋರಿಸ್ತೀರಾ, ಹೇಳಿದ್ದೆ ಹೇಳ್ತೀರಾ ಅಂತ. ಹೇಳಿದ್ದೆ ಹೇಳ್ತೀರಾ ಅಂತಂದರೆ ಒಂದು ವ್ಲಾಗಲ್ಲಿ ನನಗೆ ತುಂಬ ಬೇಜಾರಾಯಿತು. ವರಮಹಾಲಕ್ಷ್ಮಿ ಹಬ್ಬ ಡೀಟೇಲಾಗಿ ನಂಗೆ ತೋರ್ಸೋಕ್ಕಾಗಲಿಲ್ಲ ಅನ್ನೋದು ತುಂಬ ಪೇನ್ ಆಯಿತು. ಇವಾಗ ನೋಡಿ ನೀವೇ ಡೈಲಿ ನಾನು ಏನಿದೆ ಊಟ ತಿಂಡಿ ಅಥವಾ ಸ್ನಾನ ಏನಿದೆ ಅದನ್ನು ತೋರ್ಸೋದಕ್ಕೆ ನೀವು ಇಷ್ಟು ಹೇಳ್ತಾ ಇದ್ದೀರಾ, ಅಪರೂಪಕ್ಕೆ ಅಲ್ಲ ಸೇಮೆ ತೋರಿಸ್ತಾ ಇದ್ದೀರಾ ಅಂತ ಹೇಳ್ತೀರಾ. ಅಪರೂಪಕ್ಕೆ ಒಂದ್ಸಲ ನಾನು ವರಮಹಾಲಕ್ಷ್ಮಿ ಪೂಜೆ ಮಾಡಿದ್ದೀನಿ, ವರಮಹಾಲಕ್ಷ್ಮಿದು ಸೀರೆ ಕುಂಡ್ರಿಸಿದ್ದೀನಿ, ಅದು ಪ್ರತಿಯೊಂದು ಶಾಸ್ತ್ರ ಇರ್ತವೆ, ತರೋದಿರುತ್ತೆ, ಕೊಂಡ್ಕೊಳ್ಳೋದಿರುತ್ತೆ, ಹೋಗೋದಿರುತ್ತೆ, ಬರೋದಿರುತ್ತೆ. ಅದನ್ನ ಯಾವುದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಎಲ್ಲ ಟೈಮಲ್ಲೂ ಅಷ್ಟು ಇನ್ವೆಸ್ಟ್ ಮಾಡಿ ಖರ್ಚು ಮಾಡ್ಕೊಂಡು ಪ್ರತಿಯೊಂದನ್ನು ದೇವರಿಗೆ ನಾನು ಇವತ್ತು ಈ ಸಲ ಖರ್ಚು ಮಾಡಿದಷ್ಟು ನಮಗೆ ನಾವು ಅಷ್ಟು ಖರ್ಚು ಮಾಡ್ಕೊಳ್ಳೋದಿಲ್ಲ ದುಡ್ಡು ದುಡ್ಡ. ಆ ಥರ ಇರುವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಈ ಥರ ಕಮೆಂಟು ಬಂದೇ ಇರಲಿಲ್ಲ. ಆವಾಗಲೇ ನಾನು ಅದನ್ನು ಹೇಳಿದ್ದೆ ಹೇಳ್ದೆ ಅಂತ ಹೇಳಿದ್ರಲ್ಲ, ಆ ಮಾತೇ ನಾನು ಹೇಳಿರೋದು. ನಂಗೆ ಆಗಲಿಲ್ಲ, ನಾನು ಶೇರ್ ಮಾಡ್ಕೊಳಕ್ಕಾಗಲಿಲ್ಲ, ಶೇರ್ ಮಾಡ್ಕೊಳಕ್ಕಾಗಿಲ್ಲ, ನಾನು ನಿಮ್ಮ ಜೊತೆ ಸ್ಟೋರೇಜ್ ಇತ್ತು ನನ್ನ ಮೊಬೈಲು, ಎಲ್ಲ ಪ್ರತಿಯೊಂದು ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲಿಲ್ಲ ಅಂತ ಹೇಳಿದೆ. ಅದಕ್ಕೆ ಅವರು ಹೇಳಿದ್ದೆ ಹೇಳ್ತೀರಾ, ಯಾವಾಗಲೂ ಮೈಕ್ ಇಟ್ಕೊಂಡೇ ಮಾತಾಡ್ತೀರಾ, ಸೇಮೇ ಇರುತ್ತೆ ಎಲ್ಲ ವ್ಲಾಗು, ಸ್ವಲ್ಪ ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ನೋಡೋಣ, ಚೇಂಜ್ ಮಾಡ್ಕೊಳ್ಳೋಕ್ಕಾದರೆ ಎಷ್ಟು ಮಟ್ಟಿಗೆ ಆಗುತ್ತೋ ಅದನ್ನು ನನ್ನ ಒಂದು ಬಜೆಟ್ ಮೇಲೆ ನಿಂತಿದೆ. ನೀವೊಂದು ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರೋದು ಬಜೆಟ್ ಮೇಲೆ ನಿಂತಿದೆ. ಆ ಬಜೆಟ್ ಅನ್ನೋದು ಆ ವರಮಹಾಲಕ್ಷ್ಮಿ ತಾಯಿ ನಮಗೆ ದರ ದಯಪಾಲಿಸಬೇಕು, ಕರುಣಿಸ್ಬೇಕು. ನೀವೊಂದು ಈ ಥರ ನನಗೆ ಜನ ಹೇಳ್ತಾ ಇದ್ದಾರೆ ಸೇಮೇ ಇರುತ್ತೆ ನನ್ನ ವ್ಲಾಗು ಅಂದರೆ ನಿಮ್ಗೆ ಇನ್ವೆಸ್ಟ್ ಮಾಡಿ ಅಲ್ಲಿ ಶಾಪಿಂಗ್ ಇಲ್ಲಿ ಶಾಪಿಂಗು, ಇದನ್ನು ತಂದೆ ಅದನ್ನು ತಂದೆ, ಅಥವಾ ಆ ಹೋಟ್ಲಿಗೆ ಹೋದ್ವಿ ಈ ಹೋಟ್ಲಿಗೆ ಹೋದ್ವಿ ಆ ಪಾರ್ಕಿಗೆ ಹೋದ್ವಿ, ಇನ್ನು ಏನೋ ಎಲ್ಲ ದುಡ್ಡು ಇನ್ವೆಸ್ಟ್ ಮಾಡಿದರೆ ನಿಮಗೆ ಚೇಂಜಸ್ ಕಾಣುತ್ತೆ. ಬಟ್ ಅದು ಅಷ್ಟೊಂದು ಇನ್ವೆಸ್ಟ್ ಮಾಡೋ ಶಕ್ತಿ ನಮಗಿಲ್ಲ. ಇರೋದನ್ನೇ ನಾನು ಡೈಲಿ ವ್ಲಾಗ್ಲಲ್ಲಿ ತೋರಿಸ್ತಾ ಇದ್ದೀನಿ. ನಾವು ಇಂಪ್ರೂವ್ ಆದಂಗೆ ನಾವೇನು ಅದನ್ನು ಮುಚ್ಚಿಟ್ಕೊಂಡು ನಾನು ಏನೋ ವ್ಲಾಗ್ ಮಾಡ್ತಾ ಇಲ್ಲ, ಯಾವುದೇ ಆಗ್ಲಿನೂ ಟ್ರೈ ಮಾಡ್ತೀನಿ. ಬೇಕಿದ್ರೆ ನೀವು ಅಡುಗೆ ರೆಸಿಪಿ ಕೇಳಿ ಇಂಥದ್ದನ್ನು ಮಾಡಿ ನೀವು ರೆಸಿಪಿ ತೋರಿಸಿ ಅಂದರೆ ನಾನು ದಯವಿಟ್ಟು ನಾನು ಟ್ರೈ ಮಾಡ್ತೀನಿ. ಕಷ್ಟನೇ ಆಗಲಿ ಟ್ರೈ ಮಾಡಿ ನಾನು ಆ ವೀಡಿಯೋ ಮಾಡೋದಕ್ಕೆ ಟ್ರೈ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೋಡಿ, ಈ ವರಮಹಾಲಕ್ಷ್ಮಿದು ನನಗೆ ನೋವಾಗಿದ್ದಕ್ಕೆ ನಾನು ಹೇಳ್ಕೊಂಡಿದ್ದು, ನನಗೆ ಯಾವುದೋ ಒಂದು ಪ್ರತಿಯೊಂದು ಸೀನೂ ಮಿಸ್ ಆಯಿತು ಅಂತ. ಅಪರೂಪಕ್ಕೆ ವರ್ಷಕ್ಕೊಂದ್ಸಲ ಮಾಡೋ ಸೀನು ಮಿಸ್ ಆಗೋಯ್ತಲ್ಲ ಪ್ರತಿಯೊಂದೂ ಅಂತ ನಾನು ಹೇಳ್ಕೊಂಡಿದ್ದು. ಅದು ನಿಮಗೆ ಬೋರ್ ಆಗಿರ್ಬೋದು, ಹೇಳಿದ್ದೇನೆ ಹೇಳಿರ್ಬೋದು, ನಾನು ಮತ್ತೆನೂ ಕೂಡ ಅದನ್ನು ಹೇಳೋದಕ್ಕೆ ಹೋಗೋದಿಲ್ಲ. ಓಕೆ ಫ್ರೆಂಡ್ಸ್, ನಿಮ್ಮ ನಿಮ್ಮ ಒಂದು ಕಮೆಂಟಿಗೆ ನನಗೆ ನನ್ನ ಒಂದು ಧನ್ಯವಾದ.
ನಿಮ್ಮ ಕಮೆಂಟಿಗೆ ನಾನು ಉತ್ತರ ಕೊಟ್ಟಿದ್ದೀನಿ ಅಂತ ನಾನು ಭಾವಿಸ್ತೀನಿ. ಓಕೆ, ಏನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷ ತಿಳಿಸಿ. ಬಟ್ ಆದರೆ ನಾನು ನಂದು ಏನು ಅನ್ನೋದು ಕ್ಲಿಯ ಕ್ಲಿಯಾರಿಟಿ ಮಾಡ್ಕೊಳ್ಳಿ. ನನ್ನ ಹಿಂದಿನ ವೀಡಿಯೋಸ್ ಎಲ್ಲ ನೋಡಿ ನೀವು ಹೇಳಿ, ಅದು ನಿಮಗೆ ಅರ್ಥನೂ ಆಗುತ್ತೆ. ನೀವು ಹಾಕಿದಂಥ ಕಮೆಂಟಿಗೆ ನಾನು ಹೇಳೋದೇ ಬೇಡ, ಅಲ್ಲೇ ಉತ್ತರ ಸಿಕ್ಕೋಗ್ಬಿಡುತ್ತೆ. ಓಕೆ, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Okay, thank you for watching. Okay, bye.